ಚಂದನ ವಾಹಿನಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions ನವ ಭಾರತದ ಶಿಲ್ಪಿಗಳು ಹೊಸ ಆವೃತ್ತಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಅಮೃತಾ ಯಾದವ್. ವೀಕ್ಷಕರೇ, ನಾವು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವಂತಹ 2024ರ ಆಗ್ರಿ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ನಲ್ಲಿದ್ದೀವಿ. ಹಾಗಾದ್ರೆ ತಡ ಯಾಕೆ, ಬನ್ನಿ ಒಳಗೆ ಹೋಗೋಣ. ನಾವು ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇರುವಂತಹ 2024ರ ಆಗ್ರಿ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ನಲ್ಲಿದ್ದೀವಿ. ಈ ಒಂದು ಕಾನ್ಕ್ಲೇವ್ನಲ್ಲಿ ಕೃಷಿ ಕ್ಷೇತ್ರದಲ್ಲಿ ನಾವೀನ್ಯತೆ, ಹೂಡಿಕೆ ಹಾಗೂ ಪಾಲ್ಗೊಳ್ಳುವಿಕೆಯನ್ನ ಉತ್ತೇಜಿಸುವ ಸಲುವಾಗಿ ಉದ್ಯಮಿಗಳಿಗೆ, ಇನ್ವೆಸ್ಟರ್ಸ್ಗೆ ಹಾಗೂ ಪಾಲಿಸಿ ಮೇಕರ್ಸ್ಗೆ ಒಂದು ಅದ್ಭುತವಾದ ವೇದಿಕೆಯನ್ನ ಕಲ್ಪಿಸಲಾಗಿದೆ. ಈ ಒಂದು ವೇದಿಕೆಯಲ್ಲಿ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಹತ್ತು ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಸ್ಥಿರತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಪರಿಹಾರಗಳನ್ನ ಸೂಚಿಸೋದಕ್ಕೆ ಅವಕಾಶವಿದ್ದು, ಇದರಲ್ಲಿ 1000ಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ ಕಂಪನಿಗಳು, ಇನ್ವೆಸ್ಟರ್ಸ್, ಪಾಲಿಸಿ ಮೇಕರ್ಸ್ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ನಾವು ಅವರೆಲ್ಲರನ್ನ ಮಾತಾಡಿಸ್ತಾ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ ಬನ್ನಿ. ವೀಕ್ಷಕರೇ, ನಾವೀಗ Rashvi International Phytosanitary Research and ಸರ್ವಿಸಸ್ನ founder come CEO ಆಗಿರುವಂತಹ ಡಾಕ್ಟರ್ ರಶ್ಮಿ ಅವ್ರ ಜೊತೆ ಇದ್ದೀವಿ. ಹಾಗೆ ಎಂಟಮಾಲಜಿ ಸೈಂಟಿಸ್ಟ್ ಆಗಿರುವ ಡಾಕ್ಟರ್ ಎಬ್ರಾಹಂ ವರ್ಗೀಸ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮಾತಾಡ್ಸೋಣ. ನಮಸ್ತೆ. ನಮಸ್ತೆ ಮೇಡಮ್. ನಮಸ್ತೆ ಸರ್. ಸೊ ಈ ರಾಶ್ವಿ ಫೈಟೋಸ್ಯಾನಿಟರಿ ಏನಿದೆ, ಈ ಒಂದು ಟೆಕ್ನಾಲಜಿ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡಿ.
ನಾವು ಈ ಹಣ್ಣಿನ ನೊಣ ಅಂತ ಏನಂತಾರೆ, ಅದು ತುಂಬ ಮೇಜರ್ ಪ್ರಾಬ್ಲಮ್ಮು ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಎಲ್ಲದರಲ್ಲೂ. ಸೊ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ಇನ್ಸೆಕ್ಟಿಸೈಡ್ ಇಲ್ದೇ ಅಂತ ಒಂದು ಪ್ರಾಡಕ್ಟ್ನ ಕಂಡುಹಿಡ್ದಿದ್ದೀವಿ. ಅದು non insecticidal fruit fly lure. So ರೈತರು ಇದನ್ನ ಯೂಸ್ ಮಾಡುವಾಗ ಅವ್ರು ಅದರಲ್ಲಿ ಯಾವುದೇ ಔಷಧಿ ಕೀಟನಾಶಕಗಳನ್ನ ಬಳಸೋವಂಥದ್ದು ಇರೋದಿಲ್ಲ. ಇವಾಗಿನ ಮಾರ್ಕೆಟಲ್ಲಿ ಏನು ಅವೈಲಬಲ್ ಇದೆ ಅದೆಲ್ಲದರಲ್ಲೂ ಇನ್ಸೆಕ್ಟಿಸೈಡ್ ಇರುತ್ತೆ. ಬಟ್ ಈ ಲ್ಯೂರಲ್ಲಿ ಇದು ಫುಲ್ಲು 100% ಹರ್ಬಲ್ ಲಿಕ್ವಿಡ್. ಸೊ ಇದನ್ನ ರೈತರು ಯೂಸ್ ಮಾಡೋದ್ರಿಂದ ಹಣ್ಣಿನ ನೊಣನ ನಿಯಂತ್ರಣ ಮಾಡ್ಬೋದು.
ಈಗ ಹಣ್ಣು ಮತ್ತು ತರಕಾರಿಗಳ ಬೆಳೆಯುವಾಗ ಕೀಟಗಳ ಕಾಟನೇ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ ರೈತರಿಗೆ. ಈ ಒಂದು ಲ್ಯೂರ್ ಸ್ಪ್ರೇನ ನೀವು ಬಳಸೋದ್ರಿಂದ, ನೀವು ಹೇಳಿದ್ರಿ ಇನ್ಸೆಕ್ಟಿಸೈಡ್ ಫ್ರೀ ಇರೋದ್ರಿಂದ ಬೇರೆ ಒಂದು ಜೈವಿಕ ಕೀಟಗಳಿಗೂ ಕೂಡ ಏನಾದರೂ ಹಾರ್ಮ್ ಆಗತ್ತಾ ಅಥವಾ ಅದು ಯಾವ ರೀತಿ ವರ್ಕ್ ಆಗತ್ತೆ?
ಸೊ ಮೇನ್ ಥಿಂಗ್ ಇದರಲ್ಲಿ ಇನ್ಸೆಕ್ಟಿಸೈಡ್ ಇರೋದಿಲ್ಲ. ಹಾಗಾಗಿ ಇದು ಬೇರೆ ಏನು ಪಾಲಿನೇಟರ್ಸು ಅಥವಾ ಜೇನು ಹುಳ, ಬೇರೆ ನಮಗೆ ಉಪಯುಕ್ತವಾಗುವಂಥ ಕೀಟಗಳು ಅವು ಯಾವುದಕ್ಕೆ ಏನು ಹಾನಿ ಆಗೋದಿಲ್ಲ. ಇದರಲ್ಲಿ ಬರೀ ನಮಗೆ ಪೆಸ್ಟ್ಸ್ ಅಂತ ಕರಿತೀವಿ, ಅಂದ್ರೆ ಯಾವುದು ನಮ್ಮ ಹಣ್ಣನ್ನ ಮತ್ತೆ ತರಕಾರಿನ ತಿಂದು ಹಾಳು ಮಾಡ್ತವೆ ಅಂತ ಹಣ್ಣಿನ ನೊಣ ಮಾತ್ರ ಇದರಲ್ಲಿ ಅಟ್ರಾಕ್ಟ್ ಆಗುತ್ತೆ. ಅದನ್ನ ನಾವು ಟೆಫ್ರಿಡಿಡೆ ಅಂತ ಕರಿತೀವಿ. ಇಲ್ಲಿ ಅದರಲ್ಲಿ ಒಂದು ಡಜನ್ ಸ್ಪೀಶೀಸ್ ಇದಾವೆ ಯಾವುದು ಇದಕ್ಕೆ ಡ್ಯಾಮೇಜ್ ಕಾಸ್ ಮಾಡ್ತವೆ. ಸೊ ಅವು ಮಾತ್ರ ಅಟ್ರಾಕ್ಟ್ ಆಗುತ್ತೆ. ಅದನ್ನ ಬಿಟ್ಟು ಬೇರೆ ಯಾವುದೇ ಕೀಟಗಳು, ಒಳ್ಳೆ ಕೀಟಗಳಿಗೆ ಇದರಿಂದ ಹಾನಿ ಆಗೋದಿಲ್ಲ.
ಮತ್ತೆ ಹಣ್ಣಿಗೆ ಸಪ್ರೇಟ್ ಅಥವಾ ತರಕಾರಿಗಳಿಗೆ ಸಪ್ರೇಟ್ ಆಗಿ ಬಳಸುವಂತಹ ಸ್ಪ್ರೇನ ಅಥವಾ ಯಾವ ರೀತಿ ಇದನ್ನ ನೀವು ಡಿಫ್ರೆನ್ಶಿಯೇಟ್ ಮಾಡ್ತೀರಾ?
ಇವಾಗಿನ ಕಮರ್ಷಿಯಲ್ ಮಾರ್ಕೆಟಲ್ಲಿ ವೆಜಿಟೇಬಲ್ಗೆ ಬೇರೆ ಲ್ಯೂರ್ ಇದೆ ಮತ್ತೆ ಫ್ರೂಟ್ಸ್ಗೆ ಬೇರೆ ಲ್ಯೂರ್ ಇದೆ. ಆದರೆ ನಮ್ಮಲ್ಲಿ ತುಂಬ ಜನ ಚಿಕ್ಕ ರೈತರು ಇರ್ತಾರೆ. ಅಂದರೆ ಅವರು ಒಂದ್ 2-3 ಎಕರೆನಲ್ಲಿ ತರಕಾರಿ ಕೂಡ ಬೆಳೀತಾರೆ, ಮತ್ತೆ ಹಣ್ಣು ತರಕಾರಿ ಮಾವು ಆಗ್ಬೋದು, ಸೀಬೆಕಾಯಿ ಎಲ್ಲದನ್ನು, ಸಪೋಟ ಎಲ್ಲ ಬೆಳೀತಾರೆ. ಸೊ ಈ ಮಲ್ಟಿ ಫ್ರೂಟ್ ಫ್ಲೈ ಲ್ಯೂರ್ ಅಂತ ನಾವೇನು ತಯಾರಿಸಿದೀವಿ, ಇದರಿಂದ ಹಣ್ಣಿಗೆ ಬರೋವಂಥ ಸ್ಪೀಶೀಸು ಮತ್ತೆ ತರಕಾರಿನಲ್ಲಿ ಸೌತೆಕಾಯಿ, ಹಾಗಲಕಾಯಿ, ಗಾಡ್ಸ್, ಪಂಪ್ಕಿನ್ನು ಅದಕ್ಕೆ ಬರೋವಂಥ ಫ್ರೂಟ್ ಫ್ಲೈ ಸ್ಪೀಶೀಸ್ ಕೂಡ ಅಟ್ರಾಕ್ಟ್ ಆಗೋದ್ರಿಂದ ರೈತರಿಗೆ ಇದು ತುಂಬಾ ಉಪಯುಕ್ತವಾಗಿದೆ.
ಸೊ ಈ ಒಂದು ಸ್ಪ್ರೇನ ಯಾವ ರೀತಿ ಬಳಕೆ ಮಾಡಲಾಗತ್ತೆ ಮತ್ತೆ ನೀವು ಎಷ್ಟು ವರ್ಷದಿಂದ ಈ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತಿದ್ದೀರಾ, ಈ ಒಂದು ಐಡಿಯಾ ಹೇಗೆ ಬಂತು, ಹಾಗೆ ಇದರ ಸಕ್ಸಸ್ ರೇಟ್ ಎಷ್ಟಿದೆ?
ಇದು ಬಂದು ಒಂದು ನಾವಲ್ ಐಡಿಯಾ. ಇವರು ಡಾಕ್ಟರ್ ಅಬ್ರಾಹಂ ವರ್ಗೀಸ್ ಸರ್, ನೀವು ಹೇಳ್ದಾಗೆ ಇವ್ರು ನಾನು ಇವ್ರ ಅಂಡರೇ PhD ಮಾಡಿದ್ದು, ನನ್ನ ಮೆಂಟರ್ ಮತ್ತೆ ಗೈಡು. ಸೊ ಸರ್ ಇದನ್ನ ಐಡಿಯಾನ ಕೊಟ್ಟರು. ಸೊ ಈ ಇನೋವೇಟಿವ್ ಐಡಿಯಾನ ನಾವು ಡೆವಲಪ್ ಮಾಡಿದ್ದೀವಿ. ಸೊ ಈ ನಾವೆಲ್ ಟೆಕ್ನಾಲಜಿಗೆ ನಮಗೆ ಬೈರಾಕಿಂದ ಸಪೋರ್ಟ್ ಸಿಕ್ತು. ಸೊ ಬೈರಾಕ್ DBT ಗೌರ್ಮೆಂಟಿಂದ ನಮಗೆ ಪ್ರಾಜೆಕ್ಟ್ ಸಿಕ್ತು. ಸೊ ಅದ್ರ ಅಂಡರೇ ನಾವು ಈ ಫ್ರೂಟ್ ಫ್ಲೈ ಲ್ಯೂರ್ನ ನಾವು ತಯಾರಿಸಿದ್ದು. ಸೊ ಇದರಲ್ಲಿ ಏನಿದೆ ಅಂತಂದ್ರೆ, ಇಲ್ಲಿ ನೋಡ್ಬೋದು ನೀವು ಬಾಟಲ್ಲು.
ಯಾವುದೇ ವೇಸ್ಟ್ ಬಾಟಲ್, ವಾಟರ್ ಬಾಟಲ್ನ ರೈತರು ಯೂಸ್ ಮಾಡಿ ಅದರಲ್ಲಿ 100 ml ನೀರನ್ನ ಹಾಕಿ 5 ml ಈ ಲಿಕ್ವಿಡ್ನ ಹಾಕಿ ಕಟ್ಟಿದ್ರೆ ಒಂದ್ ಎಕರೆಯಲ್ಲಿ 10 ಟ್ರ್ಯಾಪ್ಸ್ ಕಟ್ಟಬೇಕು. ಯಾವುದಕ್ಕೆ? ಫ್ರೂಟ್ಸ್ ಇರೋ ತೋಟದಲ್ಲಿ. ಅದೇ ವೆಜಿಟೇಬಲ್ಸ್ ಅಂತಂದ್ರೆ 15 ಟ್ರ್ಯಾಪ್ಸ್ನ ಕಟ್ಟಬೇಕು. ಸೊ ಇದು ಅವ್ರಿಗೆ ತುಂಬಾ ಕಾಸ್ಟ್ ಎಫೆಕ್ಟಿವ್. ಇವಾಗ ಕಮರ್ಷಿಯಲ್ ಅಲ್ಲಿ ಒಂದು ಟ್ರ್ಯಾಪ್ಗೆ ಅವ್ರಿಗೆ 300ರಿಂದ 350 ರೂಪಾಯಿ ಸ್ಪೆಂಡ್ ಮಾಡ್ಬೇಕಾಗುತ್ತೆ. ಬಟ್ ಇದರಲ್ಲಿ ಅವ್ರು 100 ml lure ತಗೊಂಡ್ರೆ ಅದರಲ್ಲಿ 20 ಟ್ರ್ಯಾಪ್ನ ಅವ್ರು ಕಟ್ಬೋದು 5-5 ml ಹಾಕಿ. ಮತ್ತೆ ಅವರು ಟ್ರ್ಯಾಪ್ನ ಕೊಂಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಾಟಲ್ಸ್ ತುಂಬಾ ವೇಸ್ಟ್ ಆಗಿರ್ತವೆ, ಸೊ ವೇಸ್ಟ್ ಯುಟಿಲೈಸೇಷನ್ ಕೂಡ ಆಗುತ್ತೆ. ಸೊ ಹಂಗಾಗಿ ಇದೊಂದು ನಾವೆಲ್ ಟೆಕ್ನಾಲಜಿ.
80% ಸೇಫ್.
ಇನ್ನು ಈ ಒಂದು ಸ್ಪ್ರೇ ಬೇರೆ ಪ್ರಾಡಕ್ಟ್ಗಿಂತ ಯಾವ ರೀತಿ ಡಿಫ್ರೆಂಟ್ ಆಗಿದೆ?
ಈ ನೀರಿನ ಲಿಕ್ವಿಡ್ ಲ್ಯೂರ್ ಟ್ರ್ಯಾಪ್ ಅಲ್ಲಿ ಇದರಲ್ಲಿ ಕ್ಲೈಮೇಟ್ ರೆಸಿಲಿಯನ್ಸ್ ಇದೆ. ಇದು ಮಳೆ ಬಂದ್ರೂ ಇದಕ್ಕೆ ಪ್ರೊಟೆಕ್ಷನ್ ಉಂಟು. ಆಮೇಲೆ ಟೆಂಪ್ರೇಚರ್ ಹೆಚ್ಚಿದ್ರೆ ಅದು ಇವ್ಯಾಪರೇಷನ್ ಆಗೋದಿಲ್ಲ. ಆಮೇಲೆ ಗಾಳಿ ಜೋರಾಗಿ ಬರೋ ಜಾಗ ಇದೆ, ಕೋಸ್ಟಲ್ ಏರಿಯಾಸ್, ಕೋಸ್ಟಲ್ ರತ್ನಾಗಿರಿ ಅಂತ ಮ್ಯಾಂಗೋ ಏರಿಯಾದಲ್ಲೂ ಈ ಗೂಡು ಹಾಕಿದ್ರೆ ನಮ್ಗೆ ಮ್ಯಾಂಗೋ ಇಂದನೂ ಒಂದು ವಿಂಡ್ ಇಂದನೂ ರೆಸಿಲಿಯನ್ಸ್ ಸಿಗುತ್ತೆ. ಅಂದ್ರೆ ಗಾಳಿ, ಟೆಂಪ್ರೇಚರ್, ನೀರು, ಈ ಮೂರು ಕ್ಲೈಮೇಟ್ ಚೇಂಜ್ ಇಂದನೂ ಇದಕ್ಕೆ ಏನು ಎಫೆಕ್ಟು ಆಗಲ್ಲ.
Trap is validated by University of Agriculture Sciences ಮತ್ತೆ ICAR institute ಅವ್ರು ಕೂಡ ಇದನ್ನ ವ್ಯಾಲಿಡೇಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಫೀಲ್ಡ್ ಅಲ್ಲಿ. ರೈತರು ಕೂಡ ನಾವು ಎಕ್ಸ್ಟೆನ್ಸಿವ್ ಆಗಿ ಕೊಟ್ಟಿದೀವಿ ಸ್ಯಾಂಪಲ್ಸು. ಎಲ್ಲ ಕಡೆ ಅವ್ರು ಚೆಕ್ ಮಾಡಿ ಅವರು ತುಂಬಾ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಇದು ಫೀಲ್ಡ್ ಅಲ್ಲಿ 65 ದಿವಸಕ್ಕೂ ಮೇಲೆ ಕೆಲಸ ಮಾಡುತ್ತೆ. ಸೊ ಅವರು ಫ್ರೂಟಿಂಗ್ ಟೈಮಲ್ಲಿ ಹಾಕಿದ್ರೆ ಹಾರ್ವೆಸ್ಟಿಂಗ್ ವರ್ಗೂನು ಇದು ಕೆಲಸ ಮಾಡುತ್ತೆ. ಅವ್ರು ಮತ್ತೆ ಮತ್ತೆ ಟ್ರ್ಯಾಪ್ ರಿಪ್ಲೇಸ್ ಮಾಡೋ ಅಂತ ಅವಶ್ಯಕತೆ ಇರೋದಿಲ್ಲ.
ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತಹ ಈ ಒಂದು ಪ್ರಾಡಕ್ಟ್ನ ನೀವು ಯಾವ ರೀತಿ ಮಾರ್ಕೆಟಿಂಗ್ ಯಾವ ರೀತಿ ಪ್ರೊವೈಡ್ ಮಾಡ್ತಿದ್ರ, ಮತ್ತೆ ನಿಮ್ಮದೇ ಆದಂತಹ ಒಂದು ಪ್ಲಾಂಟ್ ಕ್ಲಿನಿಕ್ ಇದೆ, ಸೊ ಅದರಲ್ಲಿ ಯಾವ ರೀತಿಯಾದಂತಹ ಸರ್ವಿಸಸ್ನ ನೀವು ಪ್ರೊವೈಡ್ ಮಾಡ್ತಾ ಇದ್ರ, ಇದ್ರ ಬಗ್ಗೆ ಹೇಳಿ.
ರೈತರು ಇವಾಗ ಏನೋ ಒಂದ್ ಸಮಸ್ಯೆ ಬಂತು ಅಂದ್ರೆ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಹೋಗೋದು ಒಂದು ಅಗ್ರಿ ಇನ್ಪುಟ್ ಶಾಪಿಗೆ. ಸೊ ಅವ್ರನ್ನ ಹೋಗಿ ಕೇಳ್ತಾರೆ, ಈ ತೊಂದ್ರೆಗೆ ಏನ್ ಮಾಡ್ಬೇಕು ನಾವು ಅಂತ. ಅವ್ರ ಗಿಡ ಸಮೇತ ತಗೊಂಡೋಗಿ ತೋರಿಸ್ತಾರೆ, ಈ ಹುಳ ಇದೆ ಏನ್ ಮಾಡ್ಬೇಕು ಅಂತ. ಸೊ ಅದಕ್ಕೋಸ್ಕರ ನಾವು ರೂರಲ್ ಏರಿಯಾ ಅಂದ್ರೆ ವಿಜಯಪುರ ದೇವನಹಳ್ಳಿಯಲ್ಲಿ ನಮ್ದೊಂದು ಪ್ಲಾಂಟ್ ಹೆಲ್ತ್ ಕ್ಲಿನಿಕ್ ಇದೆ, ಶ್ರೀನಿಧಿ ಪ್ಲಾಂಟ್ ಹೆಲ್ತ್ ಕ್ಲಿನಿಕ್ ಅಂತ. ಸೊ ಅಲ್ಲಿ ದಿನಾಗ್ಲೂ ಬೆಳಗ್ಗೆ 8ರಿಂದ ರಾತ್ರಿ 9 ಗಂಟೆವರೆಗೂ ರೈತರು ಬರ್ತಾ ಇರ್ತಾರೆ ಅವ್ರ ಸಮಸ್ಯೆಗಳನ್ನ ತಗೊಂಡು. ಸೊ ಅಲ್ಲಿ ನಾವು ಅವರಿಗೆ ಈ ಪ್ರಾಡಕ್ಟ್ನ ಮಾರ್ಕೆಟ್ ಮಾಡ್ತಾ ಇದೀವಿ. ಅಂದ್ರೆ ಅಲ್ಲಿ ಅವ್ರಿಗೆ ತಿಳಿಸ್ತಾ ಇದೀವಿ, ಒಬ್ರು ಪ್ರೋಗ್ರೆಸಿವ್ ರೈತರು ಯೂಸ್ ಮಾಡಿದ್ರೆ ಅವರಿಗೆ ಸಿಕ್ಕೋ ಬೆನಿಫಿಟ್ಸ್ನ ನೋಡಿ ಪಕ್ಕದ ರೈತರು ಯೂಸ್ ಮಾಡ್ತಾ ಇದಾರೆ. ಅದೇ ತರ ಇದು ಮದನ್ಪಲ್ಲಿ, AP ಅಲ್ಲಿವರೆಗೂ ಕೂಡ ರೀಚ್ ಆಗಿದೆ ಟೆಕ್ನಾಲಜಿ. ಎಲ್ಲರೂ ಬಂದು ಕೇಳಿ ತಗೊಂತಾ ಇದಾರೆ. ಮತ್ತೆ ಇದು ನಮ್ಗೆ ವಾಟ್ಸಪ್ ಗ್ರೂಪ್ಸ್ ಅಲ್ಲೂ ರೈತರಿದ್ದಾರೆ ಸಾವಿರಾರು ಜನ. ಸೊ ಅಲ್ಲೂನು ನಮ್ ಟೆಕ್ನಾಲಜಿ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದೀವಿ. ಮತ್ತೆ ನಮ್ದು ಯೂಟ್ಯೂಬ್ ಚಾನೆಲ್ ಇದೆ, ಅಲ್ಲೂ ಕೂಡ ನಾವು ರೈತರದ್ದು ಫೀಡ್ಬ್ಯಾಕ್ ಆಗ್ಲಿ, ಅವ್ರು ಹೆಂಗ್ ಉಪಯೋಗಿಸ್ತಾ ಇದಾರೆ, ಅವ್ರಿಗೆ ಅದರಿಂದ ಏನ್ ಬೆನಿಫಿಟ್ ಸಿಕ್ಕಿದೆ ಅದನ್ನೆಲ್ಲ ಹಾಕೋದ್ರಿಂದ ಅದ್ ನೋಡಿ ತುಂಬಾ ಜನ ಬಂದು ಇದು ಬೇಕು ನಮಗೆ ಪ್ರಾಡಕ್ಟು, ಇದು ಇನ್ಸೆಕ್ಟಿಸೈಡ್ ಇಲ್ಲದೆ ಇರೋದು, ಚೆನ್ನಾಗಿ ಫ್ರೂಟ್ ಫ್ಲೈ ಕಂಟ್ರೋಲ್ ಮಾಡ್ಬೋದು ಅಂತ ಬಂದು ತೊಗೊಂಡು ಹೋಗ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಾನ್ಕ್ಲೇವ್ ನಲ್ಲಿ ಸಾಕಷ್ಟು ಸ್ಟಾರ್ಟ್ಅಪ್ಗಳು ಭಾಗಿಯಾಗಿವೆ. ಯಾವುದೇ ಒಂದು ನವೋದ್ಯಮ ಶುರು ಮಾಡಬೇಕು ಅಂದಾಗ ಒಂದು ದೃಢವಾದ ಗುರಿ ಹಾಗೂ ಸಂಕಲ್ಪ ಇರಬೇಕಾಗತ್ತೆ, ತಂತ್ರಜ್ಞಾನದ ಬಗ್ಗೆ ಜ್ಞಾನ ಬೇಕಾಗತ್ತೆ, ಯಾವುದನ್ನ ಮಾಡಿದ್ರೆ ಏನಾಗುತ್ತೆ ಅನ್ನೋ ತಿಳುವಳಿಕೆ ಬೇಕಾಗತ್ತೆ. ಈ ಒಂದು ಸಂಚಿಕೆ ನಿಮಗೆ ಸ್ಫೂರ್ತಿದಾಯಕವಾಗಿತ್ತು ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಸ್ಟಾರ್ಟ್ಅಪ್ಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ನಮಸ್ಕಾರ.